ಚಾಲ್ಮೆ.
ಏ, ಒಂಜಿಂತುಲು ಉಂತುಲು. ಒಂಜಿ.
ಡಿಫೆಂಡರ್ಗಳ ಮೇಲೆರಗುವ ಮೂಲಕ ಸ್ಪರ್ಧೆಯಲ್ಲಿ ಹಿಡಿತವನ್ನು ಬಿಗಿಗೊಳಿಸಿಕೊಳ್ಳುವ ಒತ್ತಡ. ಪ್ರೀತಂ, ಪ್ರೀತಂ, ಪ್ರೀತಂ ಬಂಧನ. ಆಟಗಾರರು ಅಂಕಣದ ಒಳಭಾಗದಲ್ಲಿದ್ದಾರೆ. ಓಹೋ! ಅಬ್ಬಬ್ಬ! ಅತ್ಯಂತ ಜವಾಬ್ದಾರಿಯ ಆಟದ ಜೊತೆಗೆ ಎದುರಾಳಿ ಆಟಗಾರರನ್ನ ಕಟ್ಟಿ ಹಾಕುವ ಪ್ರಯತ್ನ. ಸುರಕ್ಷಿತ್. ಓಹೋ! ಅಂಕಣ ಬರಿದಾಗಲಿದೆಯಾ? Wait and see. 3 point. Super raid ಮೂಲಕ ಮರಳಿದ ಆಟಗಾರ. 3 ಅಂಕಗಳ ಜೊತೆಗೆ ಅಂತಿಮ ಆಟಗಾರ ಕಣದಲ್ಲಿ. ಮುನ್ನಡೆಯನ್ನು ವಿಸ್ತರಿಸಿಕೊಳ್ಳುವ ನಿಲುವಿನಲ್ಲಿಯೇ ಹೋರಾಟವಿದೆ. ಫೈನಲ್ ಕದನ. ಮತ್ತೆ ಅಂಕಣದಲ್ಲಿ ಅಂಕದ ಜೋಡಣೆ ಆಟದಲ್ಲಿ.
Reaching from the outside ಅನ್ನುವ ತೀರ್ಪು. ಪರಿಣಾಮವಾಗಿ ಪಂದ್ಯದಲ್ಲಿ ಮುನ್ನಡೆಯನ್ನು ಉಳಿಸಿಕೊಳ್ತಾ ಇದೆ ಬಜಗೋಳಿ. ಅಂತಿಮ ಆಟಗಾರ. 11-3 ಬಜಗೋಳಿಯ ಮುನ್ನಡೆ. ಸ್ಪರ್ಧೆಯ ಮುಂದುವರಿದ ಭಾಗ, ಫೈನಲ್ ಕದನ.
Come out, come out.
ಅಂತಿಮ 5 ನಿಮಿಷಗಳ ಅವಧಿಯಲ್ಲಿ ಪ್ರಸ್ತುತ ಸ್ಪರ್ಧೆ ಇದೆ. ಮುನ್ನಡೆಯನ್ನ ಉಳಿಸಿಕೊಳ್ಳುವ ಹೆಜ್ಜೆಗಳಲ್ಲಿ ಆಟ ಮುಂದುವರಿಯುತ್ತಾ ಇದೆ ಬಜಗೋಳಿ. 10-4. ಮೂವರು ಡಿಫೆಂಡರ್ಗಳ ಮಧ್ಯೆ ಮತ್ತೆ ಸುಮಂತ ದಾಳಿಯಲ್ಲಿ. ಸಮರಾಂಗಣದಲ್ಲಿ ಪ್ರತಿಯೊಂದು ಹೆಜ್ಜೆಗಳಲ್ಲಿ ಕೂಡ ಅವಶ್ಯಕ ಅಂಕಗಳನ್ನು ಗಳಿಸಿಕೊಳ್ಳುವ ಮೂಲಕ ಸ್ಪಷ್ಟತೆಯ ವಾತಾವರಣವನ್ನು ಸೃಷ್ಟಿಸಿಕೊಳ್ಳಲು ಆರಂಭಿಸಿದೆ. ಕಾರ್ನರ್ ವಿಭಾಗದಲ್ಲಿ ಅಜಯನ ಮೇಲೆ ಎರಗುವ ಪ್ರಯತ್ನದಲ್ಲಿ ಕವರ್ ವಿಭಾಗದ ಆಲ್ರೌಂಡ್ ಆಟಗಾರ. ಅಜಯನ ಪ್ರಯತ್ನ, ಸಂಘಟಿತವಾದ ಬಲ. ಕೊನೆಯ 4 ನಿಮಿಷಗಳ ಅವಧಿಯಲ್ಲಿ ಸ್ಪರ್ಧೆ. ಸುಮಂತನ ದಾಳಿ. ಆಯ್ ಹೋಗುದಿ ಪಾಪ.
ಹೋಗ್ಬೇಡ. ಅವನನ್ನು ಕಳಿಸಬೇಕು, ಅವನೇ ಹೋಗುದಿಲ್ಲ.
15-3ರಲ್ಲಿ ಸ್ಪರ್ಧೆ. ಸಂಜಯ್ ದಾಳಿಯ ಮೂಲಕ ಎದುರಾಳಿಯ ಅಂಕಣದಲ್ಲಿ.
ಗೊಬ್ಬು ನಾಯಿ ಇಂಬೆನೆ ತುಲಿ ಮೆದುಕುನು ಹೊರ ಬಲ ಮಾರೆಲ್ಲ.
ಬೋನಸ್ ನೀಡಲಾಗಿದೆ. ಅಂತಿಮ ಅವಧಿ ನಾಲ್ಕನೆಯ ಅಂಕದ ಜೋಡೆ. ಲಾಸ್ಟ್ 3 ಮಿನಿಟ್ಸ್, ಕೊನೆಯ 3 ನಿಮಿಷ. ನನ್ನ ಹೇರ್ ಸ್ಟೈಲ್ ತುಲೆ ಚೂರ್ಲಾ ಅಂಚಿಂಚ. ನಾನು ಇಲ್ಲ ಎಂಚ ಬೈದ್ರೆ ಅಂಚನೆ ಪಾಪ. ಹೋಗುಜಿ.
ಸ್ಪರ್ಧೆ ಮುಂದುವರಿಯುತ್ತ ಅಂಕಣದ ಒಳಭಾಗದಲ್ಲಿ ಅವಕಾಶದ ಮೂಲಕ ಎದುರಾಳಿ ಪಂದ್ಯ ಚಿತ್ರಣವನ್ನು ಪೂರ್ಣವಾಗಿ ಬಳಸಿಕೊಳ್ಳಬಹುದಾಗಿದೆ. ನೋಡಿ ಮುಂದಿನ 15-4ರಲ್ಲಿ ಅಂತಿಮ ಆಟಗಾರ ಕಣದಲ್ಲಿ ಇರುವಂತೆ ಅಭಿಮಾನಿಗಳ ಹೂರಣವಾಗಿದೆ. ಆರಂಭದಲ್ಲಿಯೇ ನಿರೀಕ್ಷೆಯಂತೆಯೇ ಸ್ಪರ್ಧೆ ಮುಂದುವರಿಯುತ್ತ ಅಂತಿಮ ಅವಕಾಶದಲ್ಲಿ ಆರಪ್ಪ.
Captain not last minute. ಕೊನೆ ಒಂದು ನಿಮಿಷ.
ಅಂತಿಮ ನಿಮಿಷದ ಅವಧಿ, ಅಂತಿಮ ನಿಮಿಷದ ಅವಧಿಯಲ್ಲಿ ಸ್ಪರ್ಧೆ ಇದೆ. ಪಂದ್ಯದಲ್ಲಿ ಒತ್ತಡದ ಮೂಲಕ ಪ್ರದೇಶ ದಾಳಿಯಲ್ಲಿ ಮೊದಲ ಅವಧಿಯ ವೇಳೆಯಿಂದಲೇ ಪಂದ್ಯ ಉಳಿಸಿಕೊಳ್ಳುವಂತ ಪ್ರಯತ್ನದಲ್ಲಿ ಬಜಗೋಳಿ. ದ್ವಿತೀಯ ಕ್ಷಣಗಳ ಮೂಲಕವಾಗಿ ಸ್ಪರ್ಧೆಯ ಕಣದಲ್ಲಿ ಪಿಯುಸಿ ವಿಭಾಗದ ಬಾಲಕರ ಫೈನಲ್ ಕದನ. ಗವರ್ಮೆಂಟ್ ಪಿಯು ಕಾಲೇಜ್ ಕಾರ್ಕಳದ ವಿರುದ್ಧವಾಗಿ ಬಜಗೋಳಿ. ಗೆಲ್ಲುವ ತಂಡ ನೇರವಾಗಿ ಜಿಲ್ಲಾ ಮಟ್ಟದ ಕಬಡ್ಡಿಗೆ ಆಯ್ಕೆಯನ್ನು ಪಡೆದುಕೊಳ್ಳಲಿದೆ.
ನೋಡಿ, ಎಲ್ಲ ನಮ್ಮ ಸ್ವಯಂ ಸೇವಕರು, ವಾಲಂಟಿಯರ್ಸ್, ದಯವಿಟ್ಟು ಯಾರು ಹೋಗಬಾರ್ದು. ಸಮಾರೋಪದ ಬಳಿಕವಷ್ಟೇ ನಿಮ್ಮೆಲ್ಲರೂ ಕೂಡ ತೆರಳಬೇಕು ಅನ್ನುವಂಥದ್ದು ನಮ್ಮ ಶಾಲಾ ವತಿಯಿಂದ ಮಾಹಿತಿಯಾಗಿರುತ್ತದೆ. ಅಮಸರ ಎಸ್ ಫೈನಲ್ ಕದನದಲ್ಲಿ ಬಜಗೋಳಿ. ಉಂತಲೆ, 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 ಒಂಜಿ ಕೈಗೊರ್ಲಿ, ವಿಶ್ ಮಲ್ಪಲೆ ಎದುರುದ ಟೀಮ್. ಧನುಷ್.
ದಾದ ದಾದ ಅನ್ಪರ್ ಬ್ರೋ, ವಿನ್ ಆಯಿನ ಖುಷಿ ಉಂಡಾ? ಒಂಜಿಂತುಲೆ, ಏ ಒಂಜಿಂತುಲೆ ಉಂತುಲೆ.
ನಿಶಾಂತ್ ಪೂಜಾರಿ ನಮ್ಮ ಪ್ರಾಂಶುಪಾಲರಿಂದ.
ಕಲ್ಕ್ಲೆ, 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 ಕಲ್ಕ್ಲೆ.
ನಮ್ಮ ಪ್ಲೇಯರ್ಸ್ ವೇದಿಕೆ ಮುಂದೆ ಬರಬೇಕು. ನಮ್ಮ ಶಾಲೆಯ ವಿದ್ಯಾರ್ಥಿಗಳು ವೇದಿಕೆ ಮುಂದೆ ಬರಬೇಕು. ಆದಷ್ಟು ಬೇಗ ಬನ್ನಿ. ಪ್ಲೇಯರ್ಸ್ಗಳು ಮತ್ತು ಹಾಗೂ ನಮ್ಮ ಸಂಸ್ಥೆಯ ವಿದ್ಯಾರ್ಥಿಗಳು.